Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ನಾಲ್ಕನೇ ದಿವಸ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಹಾಗೆ ಈಕೆಗೆ ಅತ್ಯಂತ ಪ್ರಿಯವಾಗಿರುವಂತಹ ಹೂ ಯಾವುದು, ನೈವೇದ್ಯ ಯಾವುದು, ಹಾಗೆ ಯಾವ ಮಂತ್ರವನ್ನು ಪಠನೆ ಮಾಡಬೇಕು, ಜೊತೆಗೆ ಈ ದೇವಿಯನ್ನು ಪೂಜೆ ಮಾಡೋದ್ರಿಂದ ನಮಗೆ ಏನೇನು ಫಲಗಳಿವೆ ಅಂತಲೂ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ನಾಲ್ಕನೇ ದಿವಸ ದುರ್ಗಾ ಮಾತೆಯ ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಕೂಷ್ಮಾಂಡ ದೇವಿಯೇ ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು ಅಂತಲೂ ಕೂಡ ಹೇಳಲಾಗತ್ತೆ. ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲವೂ ಕತ್ತಲೆಯಾಗಿದ್ದಾಗ ಕೂಷ್ಮಾಂಡ ದೇವಿ ತನ್ನ ಮಂದಹಾಸದಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು ಅಂತಲೂ ಕೂಡ ಹೇಳಲಾಗತ್ತೆ. ಕೂಷ್ಮಾಂಡ ದೇವಿಯ ಮುಖದ ಕಾಂತಿ ಸಾವಿರ ಸೂರ್ಯರ ಶಕ್ತಿಗೆ ಸಮನಾದದ್ದು ಅಂತ ಹೇಳಲಾಗತ್ತೆ. ಜೊತೆಗೆ ಸೂರ್ಯನಂತಹ ಪ್ರಕಾಶವನ್ನು ಪಡೆಯೋದಕ್ಕೋಸ್ಕರ ಆಕೆಯನ್ನು ಪೂಜೆ ಮಾಡಬೇಕು ಅಂತಲೂ ಕೂಡ ಹೇಳ್ತಾರೆ. ಇನ್ನು ನಾವು ಕೂಷ್ಮಾಂಡ ಅನ್ನೋ ಒಂದು ಪದದ ಅರ್ಥವನ್ನು ಕೂಡ ತಿಳ್ಕೊಳ್ಬೇಕಾಗತ್ತೆ. ಕೂಷ್ಮಾಂಡ ಪದವನ್ನು ಸಂಸ್ಕೃತದಲ್ಲಿ ಕುಂಬಳಕಾಯಿ ಅಂತ ಕರೀತಾರೆ. ಇನ್ನು ಕೂಷ್ಮ ಅಂದರೆ ಗರ್ಭ, ಅಂಡ ಅಂದರೆ ಪ್ರಪಂಚ. ಇಡೀ ಪ್ರಪಂಚವನ್ನೇ ತನ್ನ ಒಡಲಿನಲ್ಲಿ ಇಟ್ಟುಕೊಂಡಿರೋವಳು ಕೂಷ್ಮಾಂಡ ದೇವಿ. ಈಕೆ ಹುಲಿಯ ಮೇಲೆ ಆಸೀನರಾಗಿರ್ತಾಳೆ. ಹಾಗೆ ಎಂಟು ಕೈಗಳನ್ನು ಹೊಂದಿರ್ತಾಳೆ. ಎಂಟು ಕೈಗಳಲ್ಲಿ ವಿವಿಧ ಬಗೆಯ ಶಸ್ತ್ರಾಸ್ತ್ರಗಳನ್ನು ಹಿಡಿದಿರ್ತಾಳೆ. ಬಿಲ್ಲು, ಬಾಣ, ಗದೆ, ಚಕ್ರ, ಕಮಲದ ಹೂ, ಜಪಮಾಲೆ, ಕಮಂಡಲ, ಹೀಗೆ ಅಷ್ಟಭುಜಗಳನ್ನು ಹೊಂದಿರ್ತಾಳೆ. ಇನ್ನು ಈಕೆನ ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆ ಈಕೆಯನ್ನು ಪೂಜೆ ಮಾಡೋದ್ರಿಂದ ಏನೇನು ಫಲಗಳಿವೆ ಅಂತ ಇವಾಗ ತಿಳ್ಕೊಳ್ಳೋಣ. ನವರಾತ್ರಿಯ ನಾಲ್ಕನೇ ದಿವಸ ಪೂಜೆ ಮಾಡುವಂತಹ ಕೂಷ್ಮಾಂಡ ದೇವಿಗೆ ಮಲ್ಲಿಗೆ ಹೂ ಅಂದರೆ ಅತ್ಯಂತ ಪ್ರಿಯವಾಗಿರುವಂಥದ್ದು. ಮಲ್ಲಿಗೆ ಹೂಗಳಲ್ಲಿ ಸಾಕಷ್ಟು ವೆರೈಟಿ ಹೂಗಳು ಸಿಗತ್ತೆ. ದುಂಡು ಮಲ್ಲಿಗೆ, ಸೂಜಿ ಮಲ್ಲಿಗೆ, ಆಂಬರ್ ಮಲ್ಲಿಗೆ, ಜಾಜಿ ಮಲ್ಲಿಗೆ, ಈ ರೀತಿ ನೀವು ಯಾವುದೇ ತರಹದ ಮಲ್ಲಿಗೆ ಹೂವನ್ನು ತಗೊಂಡು ಬಂದು ದೇವಿಗೆ ಇಟ್ಟು ಪೂಜೆನ ಮಾಡಬಹುದು. ಮಲ್ಲಿಗೆ ಹೂ ಸಿಗದೇ ಇದ್ದಾಗ ಬೇರೆ ಯಾವುದೇ ಹೂಗಳನ್ನು ಒಂಬತ್ತು ದಿನಗಳು ನಾವು ಹೇಳಿರ್ತೀವಲ್ಲ, ದಾಸವಾಳ, ಸೇವಂತಿಗೆ, ಗುಲಾಬಿ, ಮಲ್ಲಿಗೆ, ಕಮಲ, ಈ ರೀತಿ ಯಾವುದಾದ್ರೂ ಒಂದು ಹೂವನ್ನು ಇಟ್ಟು ಪೂಜೆನ ಮಾಡ್ಬೋದು. ಇನ್ನು ಕೂಷ್ಮಾಂಡ ದೇವಿಗೆ ಯಾವ ನೈವೇದ್ಯವನ್ನು ಇಡಬೇಕು ಅಂತ ಕೇಳೋದಾದರೆ, ಕೂಷ್ಮಾಂಡ ಅನ್ನೋ ಒಂದು ಪದದಲ್ಲೇ ಇರೋ ಹಾಗೆ ಕುಂಬಳಕಾಯಿ ಹಲ್ವನ ಮಾಡಿಟ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಬೂದುಗುಂಬಳಕಾಯಿ ಕಾಶಿ ಹಲ್ವ ಅಂತ ಕರಿತೀವಲ್ವ, ಆ ಹಲ್ವ ಅತ್ಯಂತ ಪ್ರಿಯವಾಗಿರುವಂಥದ್ದು. ಅದನ್ನು ಹೊರತುಪಡಿಸಿ ಮಲ್ಪುವ ಒಂದು ಸಿಹಿ ಖಾದ್ಯ ಇದು. ಆ ಮೈದಾ, ರವೆ ಎಲ್ಲ ಹಾಕಿ ಪೂರಿ ರೀತಿ ಕರೆದು ಅದನ್ನು ಸಿಹಿ ಸಕ್ಕರೆ ಪಾಕದಲ್ಲಿ ಅದಿ ಮಾಡುವಂತಹ ನೈವೇದ್ಯ ಇದು. ಇದನ್ನು ಕೂಡ ನೀವು ದೇವಿಗೆ ಇಟ್ಟು ಪೂಜೆ ಮಾಡಬಹುದು. ಮಲ್ಪುರಿ ಅಥವಾ ಮಲ್ಪುವ ಅಂತ ಕರೀತಾರೆ ಇದನ್ನು.
ಇನ್ನು ಈ ವರ್ಷ ನವರಾತ್ರಿಯ ನಾಲ್ಕನೇ ದಿವಸ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆನ ಮಾಡಬೇಕಾಗತ್ತೆ. ಯೆಲ್ಲೋ ಕಲರ್ ಸೀರೆ ಅಥವಾ ಯೆಲ್ಲೋ ಕಲರ್ ಬಟ್ಟೆ ಯಾವುದಾದ್ರೂ ಹಾಕ್ಕೊಂಡು ಪೂಜೆನ ಮಾಡಬೇಕು. ಪ್ರತಿ ವರ್ಷ ನವರಾತ್ರಿಯಲ್ಲಿ ಬಣ್ಣಗಳು ಮಾತ್ರ ಬದಲಾಗತ್ತೆ, ಆದರೆ ನೈವೇದ್ಯ, ಹೂ ಎಲ್ಲ ಸೇಮ್ ಅದೇ ಇರುತ್ತೆ. ಇನ್ನು ಕೂಷ್ಮಾಂಡ ದೇವಿನ ಪೂಜೆ ಮಾಡುವಾಗ ಓಂ ಕೂಷ್ಮಾಂಡ ದೇವಿ ನಮಃ ಅನ್ನೋ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಂಡು ಅರ್ಚನೆಯನ್ನಾಗಲಿ ಮಾಡಬಹುದು ಅಥವಾ ಜಪವನ್ನಾಗಲಿ ಮಾಡ್ಬೋದು. ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡೋದ್ರಿಂದ ಆರೋಗ್ಯ, ಸೌಂದರ್ಯ ಮತ್ತು ದೀರ್ಘಾಯುಷ್ಯ ಲಭಿಸುತ್ತೆ ಅಂತ ಹೇಳಲಾಗತ್ತೆ. ಜೊತೆಗೆ ಈಕೆಯ ಆರಾಧನೆಯಿಂದ ಬಲ, ಫಲ, ಸಂಪತ್ತು, ಆಯುಷ್ಯ ಕೂಡ ವೃದ್ಧಿಯಾಗತ್ತೆ. ಅಷ್ಟೇ ಅಲ್ಲದೆ ಸಂಸಾರ ಬಂಧನದಿಂದ ಮುಕ್ತಿ ಮತ್ತು ವ್ಯಾಧಿ ಬಾಧೆಗಳಿಂದ ಪರಿಹಾರನೂ ಕೂಡ ಈಕೆಯನ್ನು ಪೂಜೆ ಮಾಡೋದ್ರಿಂದ ಸಿಗತ್ತೆ ಅಂತ ಹೇಳ್ತಾರೆ. ಇನ್ನು ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂದರೆ, ಹಿಂದಿನ ದಿವಸ ಇಟ್ಟಿರುವಂತಹ ಹೂಗಳನ್ನೆಲ್ಲ ತೆಗೆದು ಇವತ್ತು ಮಲ್ಲಿಗೆ ಹೂವನ್ನು ದೇವರಿಗೆ ಇಟ್ಟು ತುಪ್ಪದ ದೀಪಗಳನ್ನು ಹಚ್ಚಿ ಮಲ್ಪುವ ಅಥವಾ ಬೂದುಗುಂಬಳಕಾಯಿ ಹಲ್ವನ ನೈವೇದ್ಯಕ್ಕೆ ಇಟ್ಟು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಸರಳವಾಗಿ ಮಾಡಿದ್ರೆ ನವರಾತ್ರಿಯ ನಾಲ್ಕನೇ ದಿವಸ ಕೂಷ್ಮಾಂಡ ದೇವಿಯ ಪೂಜೆ ಸಂಪನ್ನವಾಗತ್ತೆ. ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ನಾಲ್ಕನೇ ದಿವಸ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತಷ್ಟು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.